ದಸರಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹದಿನಾಲ್ಕು ಆನೆಗಳಿಗೆ ಆ, ಎಲ್ಲ ತಾಲೀಮುಗಳನ್ನು ಕಂಪ್ಲೀಟ್ ಮಾಡಿ ಇವಾಗ ಮೂರನೇ ಹಂತದ ತಾಲೀಮಿಗೆ ನಾವು ಆ, ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಮೊದಲನೇ ಹಂತದಲ್ಲಿ ಲೈನ್ ತಾಲೀಮು, ಸೊ ಎರಡನೇ ಹಂತದಲ್ಲಿ ಇದು ಭಾರ ಹೊರುವಂಥ ತಾಲೀಮು. ಈಗ ಮೂರನೇ ಹಂತದ ಆನೆಗಳಿಗೆ ಏನು ಅಂತಂದರೆ ಭಾರ ಜೊತೆಗೆ ಆ, ಮರದ ಅಂಬಾರಿಯನ್ನು ಏನು ಅವತ್ತು ಅಂಬಾರಿ ಇರುತ್ತೆ, ನಾವು ಆ, ಎರಡನೇ ತಾರೀಕೇನು ಅಂಬಾರಿನ ಹೊರಿಸ್ತೀವಿ, ಸೇಮ್ ಇದಿರುವಂಥ ಅಂಬಾರಿ ಆನೆ ಇದು ಅಂಬಾರಿನ ಹೊರಿಸ್ಬಿಟ್ಟು ಇವತ್ತು ನಾವು ತಾಲೀಮನ್ನು ನಡೆಸ್ತಾ ಇದ್ದೀವಿ. ಆ, ಮೊದಲನೇದಾಗಿ ಇವತ್ತು ಅಭಿಮನ್ಯುಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಹಾಗಾಗಿ ಇವತ್ತು ನಾಲ್ಕು ಗಂಟೆಯಿಂದ ಬನ್ನಿ ಮಂಟಪವರೆಗೂ ಈ ತಾಲೀಮು ಇರುತ್ತೆ.
ಇದು ಅಂತಿಮ ಅಂತ ತಾಲೀಮಲ್ವಾ ಸರ್? ಇದು ಮರ ಅಂಬಾರಿ ಹೊತ್ತು
ಹೌದೌದು, ಇದು ಅಂತಿಮ ಹಂತದ ತಾಲೀಮು. ಮತ್ತು ಆ, ಏನಂತಂದ್ರೆ ಸ್- ಬೇರೆ ಬೇರೆ ಆನೆಗಳಿಗೆ, ಇದು ಒಂದೇ ಆನೆ ಅಲ್ಲ, ಸೊ ಒಂದು ಐದು ಆನೆಗಳಿಗೆ ನಾವು ಬ್ಯಾಕಪ್ ಆಗಿ ಇಟ್ಕೊಂಡಿರುವಂಥ ಎಲ್ಲ ಆನೆಗಳಿಗೆ ಕೂಡ ಈ ತಾಲೀಮನ್ನು ಮಾಡಿಸ್ತೀವಿ.
ಇವತ್ತು ಎಷ್ಟು ವೇಟೇಜ್ ಆಗ್ತದೆ ಸರ್?
ಆ, ಇದೊಂದು ಇನ್ನೂರು ಕೆ ಜಿ ಇರುತ್ತೆ ನಮ್ಮ ಮರದ ಅಂಬಾರಿ.
ಮರದ ಅಂಬಾರಿ
ಅದರ ಜೊತೆಗೆ ಒಂದು ಮುನ್ನೂರು ಕೆ ಜಿ, ಒಟ್ಟು ಐದುನೂರು ಕೆ ಜಿ ಹಾಕ್ತೀವಿ. ಗಾದಿ ನಮ್ದೆಲ್ಲ ಸೇರಿದ್ರೆ ಒಂದು ಸೆವೆನ್ ಹಂಡ್ರೆಡ್ ಕೆ ಜಿ ಆಗುತ್ತೆ. ಸೊ ಅಷ್ಟು ವೇಟನ್ನು ನಾವು ಇವತ್ತು ಹಾಕ್ತೀವಿ.
ಫುಲ್ಲು ಹೋಗಿ ಬರುತ್ತಾ?
ಹೌದು, ಬನ್ನಿ ಮಂಟಪವರೆಗೂ ಇವತ್ತು ತಾಲೀಮು ಇರುತ್ತೆ, ಕಂಪ್ಲೀಟ್ ತಾಲೀಮು ಇವತ್ತು. ಹಾಗಾಗಿ
ಆನೆಗಳದ್ದು ರೆಸ್ಪಾನ್ಸ್ ಖುಷಿ ತಂದಿದೆಯಾ ಸರ್?
ಆ, ಹೌದು, ಎಲ್ಲ ಹಳೆ ಆನೆಗಳೇ ಮತ್ತು ಹೊಸ ಆನೆಗಳು ಕೂಡ ಅವ್ರ ಜೊತೆ ಏನಂದರೆ ಒಗ್ಕೊಂಡಿದ್ದಾವು, ಎಲ್ಲನೂ ಕೂಡ ಚೆನ್ನಾಗಿ ಸ್ಪಂದನೆಯನ್ನು ನೀಡ್ತಾವು. ಎಲ್ಲ ತಾಲೀಮನ್ನು ಕೂಡ ಅಚ್ಚುಕಟ್ಟಾಗಿ ಆ, ಮಾವುತ ಮ- ಹೇಳಿರುವಂಥ ಎಲ್ಲ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆಯನ್ನು ಮಾಡಿದಾವು. ಎಲ್ಲ ಆನೆಗಳ ಹೆಲ್ತ್ ತುಂಬ ಚೆನ್ನಾಗಿದೆ. ಸೊ ಎಲ್ಲ ಕೂಡ ಫಿಟ್ ಆಗಿದಾವು. ಸೊ ಈಗ ಯಾವುದೇ ತೊಂದರೆ ಕೂಡ ಇಲ್ಲ. ಹಾಗಾಗಿ.
Thank you sir.